ದೇವಳಮ್ಮ ದೇವಳು, ಯಾವ ಊರ್ ದೇವಳು? ನಮ್ಮೂರ್ ದೇವಳು, ದೇವಳಮ್ಮ ದೇವಳು. ಅದು ತಿಂತಳು. ಏ ಬದಲ ಇಲ್ಲ ಇದ್ದೀನಲ್ಲ. ನಾನು ನನ್ನ ಜೊತೆ ಯಾಕಂತೀನಿ ಕೊರೆ ನಾನು ಪಾಪನ ಪಾಪ ಏ ಪಿಲಿ ಪಾಪ ಏ ಬೇಡ ಬೇಡ, ಅವಳು ತಿತ್ತೋಳು ಇನ್ನ ಪಾಪ. ಹ್ಞೂ, ಬಿಬಿಚೆ ನೀನ. ಬೇಡ ಬೇಡ, ನಾನೇ ಹಾಕೊಂತೀನಿ. ನೈತಾಳೆ ಇವಳು. ಹ್ಞೂ, ಹೆಂಗೆ ನೈತಾಳೆ ನೋಡ, ಜೋರಾಗಿ ನೈಯಕ್ಕಾಗಲ್ಲ. ಆ ಹಾ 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 ಅಂತ. ಹ್ಞೂ, ಅದೇ ನಮ್ಗಂತೂ ಕೇಳ್ತದೇ ಇಲ್ಲ ಇವಳು ಮಾತಾಡೋದು. ದೇವಳಮ್ಮ ದೇವಳು, ನಮ್ಮೂರ್ ದೇವಳು, ಹುಂಚಕಾಯಿ ದೇವಳು, ನೆಲ್ಲಿಕಾಯಿ ದೇವಳು. ನೈ ನೈ ಜೋಳ ನೈಯ. ಲೇ ಪುಟ್ಟಿ, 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 ಪುಟ್ಟಿ ನೀನ ಪುಟ್ಟಿ. ಆಟ ಹಚ್ಚೋಣ ಇವಾಗ. ಹ್ಞೂ, ಆಟ ಹಚ್ಚೋಣ.
ಏ ಯಾಚಂಕ್ರ?
ಏನಮ್ಮ?
ಅಯ್ಯೋ, ಅದಿನ ಚಿಕ್ಕ ಮಗು ಹಿಂದಕ್ಕೆ ನಾವು ಹೊಲ್ಕೊಂಬಿಟ್ರೆ ತಲೆ ಹೊಲ್ಟೋತದ್ವಾ. ಅಯ್ಯೋ, ಏನು ಮಕ್ಳಮ್ಮ ಇವು.
ಕಾಲು ದೊಡ್ಡದಾಗಿ ಹಿಡ್ಕೊಂಡಿದ್ದೀನಿ, ಬಿಡಲ್ಲ ಕಲ್ಯಾಣ ಮಾತಾಡುತ್ತಮ್ಮ. ಹ್ಞೂ, ದೇವಳಮ್ಮ ದೇವಳು, ನಮ್ಮೂರ್ ದೇವಳು, ಪುಟ್ಟಿ ದೇವಳು.
ಬೇಡ ಕೊಡಪ್ಪ, ದಿನ ಎಳೆಯಕಂದನು.
ಇಲ್ಲ ಓ ಅಮ್ಮ, ನಾನು ನೋಡ್ಕೊತೀರ ನೀನ? ಓ ನಿನ್ನ ನೋಡ್ಕೊತೀರ ಅಯ್ಯನ ಪುಟ್ಟಿ.
ಅವಳೇನು ಎಲ್ಲದಕ್ಕೂ ನೆಗಿತಾ ಇರ್ತಾಳೆ. ಹಾ, ಬಿದ್ಗಿತ್ ಹೋದ್ರೆ ಹಬ್ಬ ಆದ್ರೆ ನಿಂಕ ಬಮ್ಮ, ಬಾ, ಎತ್ಕೊಂತೀನಿ ಬಾ.
ಹ್ಞೂ, ಕೊರಲ್ಲ ನಾನು ಆಟ ಹಚ್ಚಕ ನಾನು ಕೈಯಿ.
ಬೇಡಪ್ಪ, ಬೀಳ್ಸ್ಬಿಡ್ತೀನಿ ಮಗುನ.
ಪೀಚಲ್ಲ ಓ ಅಮ್ಮ ನೀನ.
ಸಾವಿತ್ರಮ್ಮ.
ಮವ.
ಇದ್ಯಾವ್ದಮ್ಮ ಎಳೆ ಮಗುವ?
ಮವ, ಬೆಳಗ್ಗೆ ಅಯ್ಯಮ್ಮನ ಬಟ್ಟಿ ಬಂಗಾರಮ್ಮನ ಮಧ್ಯಾಹ್ನ ಒಂದು 12:45, 1:30 ಆಗಿತ್ತೇನೋ. ಹ್ಞೂ, 1:30 ಆಗಿತ್ತೆ ಅನ್ಕೊಂತೀನಿ. ಮಗುನ ತಂದು ಕೊಟ್ಬಿಟ್ಟು, ಇದು ಮಗು ದೇವಸ್ಥಾನ ಯಾರೋ ಮರ್ಸ್ಬಿಟ್ಟು ಹೋಗಿದ್ರು, ಇಂದಮ್ಮ ನೋಡ್ಕ ಮಗುವ, ನಾನು ಹೋಗಿ ಪಕ್ಕದೂರಾಗ ಬಡ್ಡಿ ಇಸ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ್ಲ ಅಮ್ಮನ. ಬರೇ ಇಲ್ಲ ಮವ, ಮಗು ಇಲ್ಲೇ ಇದ್ದೋಗ್ಬಿಡ್ತು.
ಯಾರ್ದಂತೆ ಮಗುವ?
ದೇವಸ್ಥಾನದವ ಮಲಗಿಸ್ಬಿಟ್ಟು ಹೋಗಿದ್ರಂತೆ ಯಾರೋ.
ಅಯ್ಯೋ, ಎಂತೆಂಥ ಜನಗಳವ್ರಮ್ಮ ಪ್ರಪಂಚದಾಗ. ಆಯ್, ಹೋಗ್ಲಿ ಬಿಡಮ್ಮ, ಎಲ್ಲ ನೋಡ್ಕೊಳ್ಳಿ. ಅಮ್ಮನ್ ಬಂದರೆ ಕೊಡು, ಇಲ್ಲ ಅಂತಂದರೆ ನಮ್ಮನೆಗೆ ಇತ್ಕೊಳ್ಳಿ, ಮಕ್ಕಳವರ ಮಕ್ಕಳ ಜೊತೆಗೆ ದೊಡ್ಡದಾಗ್ತದೆ.
ಅದಕ್ಕೆ ಮವ ನಾನು ಸುಮ್ಮನೆ ಆಗೋದ್ನೆ. ಅಮ್ಮನ್ ಬರ್ತೀನಿ ಅಂತ ಹೇಳಿದ್ಲು, ಇಷ್ಟೊತ್ತಾಗಿ ಬಂದೇ ಇಲ್ಲ ಅಮ್ಮನ.
ಓ, ಬರಂಗ್ ಕಾಣೆ ಅಮ್ಮನು. ಹ್ಞೂ, ಇರ್ಲಿ ಬಿಡು. ಏನು ಎಲ್ಲ ನಮ್ಮ ಸ್ನೇಹ ಇದ್ದಂಗೆ ಅದೇ, ಚಿಕ್ಕ ಸ್ನೇಹ. ಏಯ್ ಚಿನ್ನುವ, ಅನ್ನದ ಆರ ಎತ್ಕೊಂಡಿರೋದು ನಿನ್ನ? ಅಣ್ಣ ಎತ್ಕೊಂಡವನಾ? ಎತ್ಕೊಂಡವನ ಅಣ್ಣ ನಿನ್ನ? ಅಣ್ಣ ಎತ್ಕೊಂಡವನಾ? ಹಾಲು ಕುಡ್ಸಮ್ಮ, ಹಾಲು ಬುಟ್ಟಿ ತಂದ್ಕೊಡ್ತೀನಿ. ಪಂಡಿತರು ಪೇಟೆಗೆ ಹೋದ್ರೆ ಅಂಗಡಿ ಸರ್ಕಕ್ಕ ಹೇಳ್ತೀನಿ, ತಕೊಂಬಂದು ಕೊಡ್ತಾರೆ. ಗಟ್ಟಿ ಹಾಲೆ ಕುಡ್ಸಮ್ಮ ಮಗುಕ. ಇನ್ನೊಂದು 2 ದಿವಸ ಹೋದ್ಮೇಲೆ ಅನ್ನ ನುಣ್ಣಗಿಸ್ಬಿಟ್ಟು ತುಪ್ಪ ಹಾಕಿ ತಿನ್ಸು. ತಿಂತಾ ಇರಬೇಕು. ಹ್ಞೂ, ತಿಂತಾ ಇರಬೇಕು, ಆಟ ಆಡ್ತಾ ಇರಬೇಕು.
ಯಾವ್ದೋ ಕಂಡೋರ್ ಮಗುನ್ ತಂದ್ಬಿಟ್ಟು ಆ ತುಪ್ಪನೋ ಗಟ್ಟಿ ಹಾಲು ಹಾಕಿ ಸಾಕು. ಯಾರ ಮಗುವ ಏನ್ ಕತೆನ ಗಬ್ಬು ಅಲ್ಲ. ಸುಪ್ನಾತೆ ಬಿಟ್ಬಿಟ್ಟು ಹೋದಳು, ಎತ್ಕೊಂಡು ಹೋಗ್ಬೇಕಾನೆ ಮಗುನ? ಹಾ, ಇವಾಗ ಏನ್ ನಮ್ಮ ಮನೆಗ ತುಂಬಿ ತುಳುಕ್ತಾವ್ರೆ ಮಕ್ಳು, ಅದ್ರ ಜೊತೆಗೆ ಇದೊಂದು ಏನೋ ಅಪ್ಪನ ಮನೆಗಿಂದ ಒತ್ಕೊಂಬನಂಗೆ ಒತ್ತುಡ್ದಾಗಿಂದ ಶಾಕ್ರಿಗೆ ಸಾತ್ವಿಲ್ಲ.
ತುಪ್ಪನೂ ಅದಕ್ಕೊಂದು ಹಾಲು ಬುಟ್ಟಿ ಎಲ್ಲ ಎತ್ಕೊಂಡಾಗ ಹತ್ ಕೊಡ್ತೀರಾ? ಅವ್ನು ಚಿಕ್ಕವನ ಅದು ಎತ್ತೋದ್ನ ಎತ್ ಕಳಿಸ್ತಾ ಇದ್ ನೋಡ ಆ ಬಡ್ಡಿ ಬಂಗಾರಿ ಮನೆ ಹತ್ರಕ್ಕ.
ಏಯ್, ನಿನ್ ಕ್ಯಾಕ ಬಾಯಿ ಮುಚ್ಕೊಂಡು ಇರ್ಬೇಕು ನೀನು. ನೀನೇನು ಸಾಕ್ಬೇಕಾ? ಸಾವಿತ್ರಮ್ಮ ನೋಡ್ಕೊಂತಾಳೆ. ಅಮ್ಮನಿಗೆ ಬೇಡೇನೋ ಸಿಕ್ಕಿದ ಮಗು, ಅದಕ್ಕೆ ನಮ್ಮ ಮನೆಗೆ ಬಿಟ್ಬಿಟ್ಟು ಹೋಗೋಳೆ. ಇರಲಿ ಬಿಡು, ಇವಾಗ ಏನಂತೆ ಬಾಧೆ ನಿಂಗೇನೇನು ಬಾಧೆನಾ?
ಕೆಲ್ಸ ನೋಡು, ನಾನು ಮಗುನ ಎತ್ಕೊಂಡು ಹಿಂದೆ ಗಾಡಿನ ಕೂತ್ಕೊಂತೀನಿ. ನಡಿ, ಆ ಬಡ್ಡಿ ಬಂಗಾರಿ ಮನೆ ಹತ್ರಕ್ಕೆ ಹೋಗಿ ಕೊಟ್ಬಿಟ್ಟು ಬರೋಣ. ನಮ್ಗೆ ಯಾವ ಮಕ್ಕಳು ಬೇಕಾಗಿಲ್ಲ, ಇರೋ ಮಕ್ಕಳನ್ನ ಸಾಕಿ ಅವ್ರ ಗಂಡವ್ರ ಮನೆ ಕಳಿಸಿದ್ರೆ ಸಾಕಾಗ್ಬಿಟ್ಟದೆ.
ಬಾಯಿ ಮುಚ್ಕೊಂಡಿರ್ಬೇಕು. ಆ ಭಗವಂತನೇ ನಮ್ಮ ಮನೆಗೆ ತಂದು ಬಿಟ್ಟವನೇನೋ ಅಂತ ಅನ್ಕೋ, ಆಯಿತಾ? ಆ ಮಗುನ ಯಾರಿಗೂ ಕೊಡಲ್ಲ. ಅಮ್ಮನಿಗೆ ಬೇಕಾಗಿದ್ದರೆ ಇಷ್ಟೊತ್ತಿಗೆ ಬಂದು ಎತ್ಕೊಂಡೋಗಿರೋಳು. ಬೇಡ ಅನಿಸ್ತದೆ. ನಾವು ಎತ್ಕೊಂಡು ಹೋಗೋದು ಬಲವಂತವಾಗಿ ಅಮ್ಮನ ಕೊಡೋದು, ಅಮ್ಮನೆಲ್ಲ ನಮ್ಮ ಮಲ್ಸ್ಬಿಟ್ಟು ಬಂದ್ಬಿಡೋದು. ನಾಯಿಗಳು ನಟ್ರಿಗಳು ಯಾಕೆ ಬೇಕು? ಹಾಂ, ಯಾಕೆ ಬೇಕು ಹೇಳು? ಅದ್ರ ಋಣ ನಮ್ಮ ಮನೆಗಿತ್ತೇನೋ, ಇರಲಿ ಬಿಡು.
ಅಪ್ಪ.
ಸಿಂಚು ಬಾಮ್ಮ.
ಅಪ್ಪ, ಬಡ್ಡಿ ಬಂಗಾರಮ್ಮನ್ ಬಂದಿದ್ಲಾ? ಹ್ಞೂ, ಬಂದಿದ್ಲು ಸಿಂಚು. ಅದೇ ಇಲ್ಲ ಇಟ್ಕೊಂಡು ಮಗುವ, ಅದು ದೇವಸ್ಥಾನದವ ಯಾರೋ ಮಲಗಿಸ್ಬಿಟ್ಟು ಹೋಗಿದ್ರು. ಈ ಮಗು ನಿಕ್ಕಡ್ರಿ ಬಡ್ಡಿ ಇಸ್ಕೊಂಬತ್ತೀನಿ ಅಂತ ಹೋದ್ಲ, ಬರೇ ಇಲ್ಲ ಇಷ್ಟೊತ್ತಾಗಿ. ಓ ಮೈ ಗಾಡ್ ಮೇಡಮರೇ, ಆಗ ಅಲ್ಲೇ ಐತಲ್ಲ ಅದೇ ನಮ್ಮ ಮಗುವ.
ಯಾವ ಮಗುವಪ್ಪ?
ಆಗ ಶಣ್ಬಗ್ರೆ ನಿಮ್ಮ ಮೊಮ್ಮಗನ ಎತ್ಕೊಂಡವನಲ್ಲ ಅದೇ ನಮ್ಮ ಮಗುವ.
ಏನಮ್ಮ ಸಿಂಚನ?
ಎಲ್ಲ ಪುಟ್ಟ ಕೊಡಿಲಿ ಪಾಪನ.
ಹ್ಞೂ, ನಾವು ಕೊರಲ್ಲ, ಇದು ನಮ್ದು ಪಾಪನ.
ಇಲ್ಲ ಕೊಡಪ್ಪ ಶಂಕರ, ಅವ್ರದ್ದು ಪಾಪನ.
ಹ್ಞೂ, ಕೊರಲ್ಲ ನಾವು.
ನೋಡಿ ಕೊಟ್ಬಿಡ್ತಾರೆ ಕೊಡು.
ಇನ್ನ ನೋಬಿಟ್ಟು ಹಂಗೆ ತತ್ತಿರಪ್ಪ.
ನಾಚಿರ್ ಕರ್ಕೊಂಬನ್ನಿ ಆ ಬಡ್ಡಿ ಬಂಗಾರಮ್ಮನ. ಏನಮ್ಮ ಮಗು ಇಲ್ಲಿಗೆ ಹೆಂಗ್ ಬಂತು? ಹೆಂಗ್ ಬಂತಮ್ಮ ಇಲ್ಲಿಗೆ ಮಗು? ಮಾತಾಡ್ಬೇಕು ಮೇಡಮ್ ಅವರೇ. ಅದು ಏನಮ್ಮ ಅದು? ನೀನು ಇಂಥ ಕಚ್ಚಡ ಕೆಲಸ ಮಾಡ್ತೀಯ ಅಂತ ನಂಗೆ ಕನ್ಸ ಕೂಡ ಅನ್ಕೊಂಡಿರಿಲ್ಲಮ್ಮ. ಏನಮ್ಮ ನನ್ನ ಮಗು ಏನಮ್ಮ ದ್ರೋಹ ಮಾಡಿತ್ತು ನಿಂಕ? ಹಾಂ, ಆ ಮಗುನ ಕಲ್ತನ ಮಾಡ್ಕೊಂಬಂದಿದ್ಯಲ್ಲ 15 ದಿವಸ ಮಗುನ.
ಏನಮ್ಮ ಸಿಂಚು ಇದು?
ಗಂಗಾಧರ್, ನೀವು ಫಸ್ಟ್ ಮಗುನ ತಗೊಂಡೋಗಿ ತಾಯಿ ಹತ್ರ ಬಿಡೋಗಿ, ಕರ್ಕೊಂಡೋಗಿ, ನಾನು ಬರ್ತೀನಿ ನಡೀರಿ. ಸರಿ ಮೇಡಮ್ ಅವರೇ, ಮಗುನ ಕರ್ಕೊಂಡೋಗಿ ಅವ್ರ ಅಮ್ಮನ ಹತ್ರ ತಲುಪಿಸ್ತೀನಿ, ಕರ್ಕೊಂಡೋಗಿ.
ಹ್ಞೂ, ನಾವು ಕೊರಲ್ಲ, ಇದು ನಮ್ದು ಮಗು.
ಆ ಬರ್ತಾರೆ, ಕರ್ಕೊಂಡ್ ಬರ್ತಾರೆ, ಕರ್ಕೊಂಡ್ ಬರ್ತಾರೆ ರಮ್ಮ. ನಡಿಯಮ್ಮ ನಡಿ, ಸಾಯೋವರೆಗೂ ಜೈಲಲ್ಲಿ ಇರಿ ಅಂತ ನಡಿ.
ಯಾಕಮ್ಮ ಸಿಂಚು, ಏನಾಯ್ತಮ್ಮ?
ಏ ಪ್ರಸಾದ, ಎತ್ಕೊಳ್ಳ ಗಾಡಿ, ಮಗುನ ಫಸ್ಟು ಕರ್ಕೊಂಡೋಗೋಣ, ಚಂದ್ರಿ ಕೈ ಕೊಡೋಣ. ನಡಿ ನಡಿ, ಹೋಗ್ ಕೂತ್ಕೊಂಡಿದ್ದೀನಿ ನಡಿ. ಇವಾಗ ತಗೊಂಡೋದ್ರಲ್ಲಪ್ಪ ಮಗು, ಅದು ಈ ಬಡ್ಡಿ ಬಂಗಾರಮ್ಮನ ಮೊಮ್ಮಗಳೇ. ಹ್ಞೂ, ಆ ಗಂಗಾಧರ್ ನೋಡಲ್ಲ ಅವ್ರ ಮಗಳು. ಆಯಾ ಹುಡುಗಿ ಬಾಣಂತನಕ್ಕೆ ಹೋಗಿದ್ರೆ ಅವ್ರ ಮನೆಯಿಂದ ಮಗುನ ಕಲ್ತನ ಮಾಡ್ಕೊಂಬಂದಿದ್ದಾಳೆ ಈ ಅಮ್ಮ. ಬಾಯೇ ಬಿಡ್ತಾ ಇಲ್ಲ, ಹಂಗೋ ಹಿಂಗೋ ಬಾಯ್ ಬಿಡ್ಸ್ಕೊಂಡು ಇಲ್ಲಿ ಕರ್ಕೊಂಬಂದ್ರೆ ಇಲ್ಲಿದೆ ಮಗು.
ಅಲ್ಲಮ್ಮ ಬಟ್ಟಿ ಬಂಗಾರಮ್ಮ, ಎಂಥ ಕೆಲಸ ಮಾಡ್ಬಿಟ್ಟಮ್ಮ? ಅಯ್ಯೋ, ಮಗುನ ಕಳ್ತನ ಮಾಡುವಂಥ ಪರಿಸ್ಥಿತಿ ಏನಮ್ಮ ಬಂದಿತ್ತು ನಿಂಗ?
ಅಣ್ಣ, ನನ್ನ ಮಗಳ್ಕ ಮಕ್ಕಳಿಲ್ಲ. ಇವಳು ನನ್ನ ಮಗಳು ಗೀತಾ ಅಂತಣ್ಣ, ಅವಳ್ಕ ಮಕ್ಕಳಿಲ್ಲಣ್ಣ. ಅದಕ್ಕೆ ನನ್ನ ಮಗನ ಮಗುನ ಕೊಟ್ಬಿಡೋಣ ಅಂತಂದ್ಬಿಟ್ಟು ಹಂಗೆ ಎತ್ಕೊಂಬಂದ್ಬಿಟ್ನಣ್ಣ.
ಅಲ್ಲಮ್ಮ, ಬಾಯ್ ಬಿಟ್ಟು ಕೇಳಬೇಕಾಗಿತ್ತಾನೆ, ಹಿಂಗೆ ಅವಳಿಗೆ ಮಕ್ಕಳಿಲ್ಲ ಮಗುನ ಕೊಟ್ರಿ ಅಂತ. ಹಾಂ, ಅವ್ರಿಗೆ ಇಷ್ಟ ಇದ್ದರೆ ಕೊಡೋರು, ಇಲ್ಲ ಅಂತಂದರೆ ಸುಮ್ಮನೆ ಇರೋರು. ಈ ಸಣ್ಣ ಕೆಲಸ ಎಲ್ಲ ಮಾಡ್ತಾರೇನಮ್ಮ? ಅಯ್ಯೋ, ಏನು ದುರ್ಬುದ್ಧಿ ಅನ್ಸಮ್ಮ ನೀನು. ಅಲ್ಲ, ತಾಯಿ ಮಗುನ ದೂರ ಮಾಡೋದು ತಪ್ಪಲ್ಲೇನಮ್ಮ?
ಈ ಮಾತು ನಂಗೆ ಅನ್ವಯ ಆಗಲ್ಲ. ಯಾಕಂತಂದರೆ ನಮ್ಮ ಅಪ್ಪನ ತಪ್ಪು ಮಾಡೋನು.
ಅಪ್ಪ, ಏನಾಯ್ತು? ಯಾಕೆ ಒಬ್ಬೊಬ್ಬರೇ ಮಾತಾಡ್ಕೊಂತ ಇದ್ದೀರಾ? ಹಾಂ?
ಹಾಂ, ಏನೂ ಇಲ್ಲಮ್ಮ, ಏನೂ ಇಲ್ಲ. ಹೋಗ್ಲಿ ಬಿಡಮ್ಮ, ನಮ್ಮನೆಗೆಲ್ಲ ಇದ್ದಿದ್ದು ಮಗುಕ್ಕೆ ಏನು ತೊಂದರೆ ಆಗಿಲ್ಲಲ್ಲ.
ಸರಿ ನಡಿಯಮ್ಮ, ನಡಿ.
ಇವಾಗ ಅಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀನಮ್ಮ?
ಹೌದಪ್ಪ, ಅರೆಸ್ಟ್ ಮಾಡ್ತಾ ಇದ್ದೀನಿ. ಈ ಅಮ್ಮ ಇಷ್ಟೊಂದು ಕೆಲಸ ಮಾಡಿದ್ಮೇಲೆ ನಾನು ಅರೆಸ್ಟ್ ಮಾಡಲಿಲ್ಲ ಅಂತಂದರೆ ಜನಗಳಿಗೆ ನನ್ನ ಮೇಲೆ ನಂಬಿಕೆನೇ ಹೊರಟೋಗುತ್ತೆ, ನಮ್ಮ ವೃತ್ತಿ ಮೇಲೆ ನಂಬಿಕೆನೇ ಹೊರಟೋಗುತ್ತೆ.
ಹೌದೇನಮ್ಮ, ಇವಾಗ ಅಮ್ಮನ್ನ ಅರೆಸ್ಟ್ ಮಾಡಬೇಕಾ?
ಅಯ್ಯೋ ಮಾಡಲಿ ತಕ, ಅಯ್ಯ ನೀನ್ಯಾಕ ಹಿಂಗಾಡ್ತಾ ಇದೀಯಾ? ಹಾಂ, ಮಗುನ ಕಳ್ತನ ಮಾಡ್ಕೊಂಬಂದವಳಂತಂದ್ರೆ ಇನ್ನೆಂಥವಳಿರ್ಬೇಕು. ಹಾಂ, ಬಸ್ ಸುಪ್ನಾತಿದ್ದಂಗೆ ಬಿಡು, ನಾನೇನೋ ಅನ್ಕೊಂಡಿದ್ನೆ. ನಡಿಯಮ್ಮ, ನಾನು ಹೇಳ್ಕೊಂಡು ಹೋಗ್ಬೇಕಾ ನಿನ್ನ? ಮೇಡಮ್, ಈ ಒಂದೇ ಒಂದು ಸರಿ ಬಿಟ್ಬಿಡಿ ಮೇಡಮ್, ಇನ್ನೊಂದ್ಸರಿ ಈ ಥರ ತಪ್ಪಾಗ್ತಿದ್ದಂಗೆ ನಾನು ನೋಡ್ಕೊತೀನಿ ಮೇಡಮ್. ಏನೋ ಮಾಡೋಕ್ಕೋಗಿ ನಮ್ಮ ಅಮ್ಮನ ಏನೋ ಮಾಡಿಬಿಟ್ಟವಳೆ ತಿಳಿದಿರಾ? ನನ್ನ ಮೇಲೆ ಪ್ರೀತಿ ಜಾಸ್ತಿ ಆಗಿ, ಪ್ರೀತಿ ಜಾಸ್ತಿ ಆಗಲ್ಲ, ದುರಂಕಾರ ಜಾಸ್ತಿ ಆಗಿ ನಾನು ಅನ್ನೋದು ಅಹಂ ಇದೆಯಲ್ಲ, ಅದು ಎಂಥ ಮನುಷ್ಯನೂ ಕೆಡಿಸುತ್ತೆ. ಆ ಅಹಂ ನಿಮ್ಮ ಅಮ್ಮನಲ್ಲಿದೆ ನಾನು ಅನ್ನೋದು. ಸ್ವಲ್ಪ ದಿವಸ ನಮ್ಮ ಹತ್ರ ಇದ್ರೆ ಎಲ್ಲ ಕರ್ಗೋಗುತ್ತೆ. ನಡಿಯಮ್ಮ. ಹಣ ಹಣ ನಾನು ಕಾಪಾಡೋಣ, ಇನ್ನೊಂದ್ಸರಿ ಇಂಥ ತಪ್ಪು ಮಾಡಲ್ಲಣ್ಣ. ಅಣ್ಣ, ಇನ್ನೊಂದ್ಸರಿ ಇಂಥ ತಪ್ಪು ಮಾಡಲ್ಲ, ನನಗೆ ಕ್ಷಮಿಸ್ಬಿಡೋಣ.
ಸಿಂಚು, ಇವಾಗ ಅರೆಸ್ಟ್ ಮಾಡೇಬೇಕೇನಮ್ಮ?
ಹೌದಪ್ಪ, ಅರೆಸ್ಟ್ ಮಾಡಬೇಕು. ಬೇಕಂತಂದ್ರೆ ಬಂದು ಜಾಮೀನು ಕೊಟ್ಟು ಕರ್ಕೊಂಡೋಗ್ಲಿ ಬಿಡಿ, ನನಗೇನಾಗಬೇಕು? ನನ್ನ ಡ್ಯೂಟಿ ನಾನು ಮಾಡ್ತೀನಿ. ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ಇನ್ನೊಂದ್ಸತಿ ತಪ್ಪು ಮಾಡಲ್ಲ, ನನ್ನನ್ನು ಕಾಪಾಡೋಣ. ಏಯ್ ಹೋಗೆ, ಓಹೋ ಕಾಪಾಡ್ಬೇಕಂತೆ ಕಾಪಾಡು. ನನ್ನ ಗಂಡಗೇನು ಬಲೆ ಗಾಶಾರ ನಿನ್ನನ್ನು ಕಾಪಾಡಕ್ಕ. ಹೋಗೆ ಇಲ್ಲಿಂದ. ಏ ಸಿಂಚನ, ಕರ್ಕೊಂಡೋಗು. ಇವಳಿಲ್ಲ ಇದ್ರೆ ಇನ್ನೂ ನಾಟಕ ಆಡ್ತಾ ಇರ್ತಾಳೆ. ಅಷ್ಟೇ ಸಾಕು, ನನ್ನ ಗಂಡು ಕರ್ಗಿ ನೀರಾಗ್ಬಿಡ್ತಾನೆ.
ಸರಮ್ಮ, ಕರ್ಕೊಂಡೋಗಮ್ಮ.
ಅಣ್ಣ ನಡಿ ನಡಿ. ಅಣ್ಣ, ಇನ್ನೊಂದ್ಸತಿ ಇಂಥ ತಪ್ಪು ಮಾಡಲ್ಲಣ್ಣ. ಅತ್ತಮ್ಮ ಹತ್ತು, ಮಾಡೋದೆಲ್ಲ ಮಾಡ್ಬಿಟ್ಟು ಏನು ನಿಂದು? ಅಣ್ಣ ಅಣ್ಣ, ನನ್ನನ್ನು ಕಾಪಾಡೋಣ, ನೀನು ಬಿಟ್ರೆ ಇನ್ಯಾರು ಕಾಪಾಡೋಕ್ಕಾಗಲ್ಲ ನನ್ನನ್ನು. ನಂದು ತಪ್ಪಾಗೋಯ್ತು, ಇನ್ನೊಂದ್ಸತಿ ಇಂಥ ತಪ್ಪು ಮಾಡಲ್ಲ ಅಣ್ಣ, ನನ್ನನ್ನು ಕಾಪಾಡೋಣ.
ಬರ್ತೀನಿ ನಡಿಯಮ್ಮ. ನೋಡಿ, ಇವಾಗ ಜಾಮೀನು ಕೊಟ್ಟು ಕರ್ಕೊಂಬರ್ಬೇಕು ಅಂತ ಹೇಳ್ತಾಳಲ್ಲ ಸಿಂಚನ. ಸಿಂಚನಕ್ಕಿನ್ನ ಕಾನೂನು ತಿಳಿದಿರೋದ ನಾವು? ಹಾಂ, ಹೇಳ್ತಾವಳಲ್ಲ ಅರೆಸ್ಟ್ ಮಾಡ್ತಾರಂತೆ. ನಾಳೆ ಬರ್ತೀನಿ ನಡಿ, ನಾನು ಬಿಡ್ಸ್ಕೊಂಬರ್ತೀನಿ ನಡಿ.
ಏಯ್ ಎದ್ದೇಳಮ್ಮ, ನಡಿ. ಇಲ್ಲಿ ಓಡ್ ಬಂದಿದ್ಯಲ್ಲ.
ಬಂಗಾರಮ್ಮ, ಎದೆ ನಡಿ, ಹೋಗ್ಲಿ ನಡಿಯಮ್ಮ. ನಾಳೆ ಬರ್ತೀನಿ ನಡಿ, ಲಾಯರ್ ಕರ್ಕೊಂಡು ಬರ್ತೀನಿ ನಡಿ.
ಅಣ್ಣ, ನನ್ನ ತಪ್ಪಾಗೋಯ್ತಣ್ಣ, ಇನ್ನೊಂದ್ಸತಿ ಮಾಡಲ್ಲ ನಂಗೆಲ್ಲ. ಅತ್ತಮ್ಮ ಆತು, ಸುಮ್ಮನೆ ತಲೆ ತಿಂತಾಳೆ. ಏ ಗೀತಾ, ಬಾಯ್ಲಿ. ಏನು ಮೇಡಮ್? ಹತ್ತು ಕಾರು. ಮೇಡಮ್, ನಾನೇನು ತಪ್ಪು ಮಾಡಿದ್ದೀನಂತ ಮೇಡಮ್? ಅಯ್ಯ, ಅಲ್ಲೊಂದು ಸೈನ್ ಹಾಕ್ಬೇಕು, ಹಾಕ್ಸ್ಕೊಂಡು ಕಳಿಸ್ತೀನಿ. ಹತ್ತು ಕಾರು.
ಥೂ, ಎಂಥ ಕೆಲಸ ಆಗೋಗ್ಬಿಡ್ತು, ಯಾಕೆ ಹಿಂಗೆ ಮಾಡೋಕ್ಕೋದ್ಲು? ಹಾಂ.
ಮುಂದುವರಿಯುವುದು.